ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗ್ಯಾರಂಟಿ ಯೋಜನೆಯ ಹಣ ಅಂದರೆ ಒಂದೇ ದಿನದಲ್ಲಿ ಹತ್ತು ಸಾವಿರ ಅಷ್ಟು ಜನ ಕೆಲವ್ರಿಗೆ ಜಮಾ ಆಗಿದೆ. ಯಾವ್ಯಾವ ಹಣ ಅಂದರೆ ಯಾವ್ಯಾವ ಯೋಜನೆ ಹಣ ಜಮಾ ಆಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲ ಒಂದು ಜನಗಳಿಗೆ ಈ ಈ ಸಲ ಒಂದು ಅಂದರೆ ಎರಡು ಮೂರು ದಿವಸದಿಂದ ಹಣ ಜಮಾ ಆಗ್ತದೆ ಸರ್ಕಾರದಿಂದ. ಕೆಲವ್ರಿಗಂತೂ ಒಂದೇ ದಿನ ಹತ್ತು ಸಾವಿರ ರೂಪಾಯಿಗಳು ಜಮಾ ಆಗಿದೆ. ನೀವು ಕೇಳ್ಬೋದು, ಹೇಗೆ ಹೇಳ್ತಿದ್ದೀರಾ ಹತ್ತು ಸಾವಿರ ಅಂತ. ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಇವಾಗ ನಿನ್ನೆಯಿಂದ ಮತ್ತು ಇವತ್ತಿಂದ ಎರಡು ದಿವಸದಿಂದ ಅನ್ನಭಾಗ್ಯ ಯೋಜನೆ ಹಣ ಸಹ ಇವಾಗ ಜಮಾ ಆಗ್ತದೆ. ಇವಾಗ ನಾಲ್ಕು ಜನ ಮನೇಲಿದ್ದರೆ ಆರುನೂರ ಎಂಬತ್ತು ರೂಪಾಯಿ, ಏಳು ಜನ ಇದ್ದರೆ ಎಂಟುನೂರೈವತ್ತು ರೂಪಾಯಿ, ಈ ರೀತಿಯಾಗಿ ಹಣ ಅನ್ನ ಅನ್ನಭಾಗ್ಯ ಹಣ ಸಹ ನಿನ್ನೆಯಿಂದ ಜಮಾ ಆಗ್ತಾ ಇದೆ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಯುವ ನಿಧಿ ಯಾರ್ಯಾರಿಗೆ ಎರಡು ಮೂರು ತಿಂಗಳಿಂದ ಸ್ಟೂಡೆಂಟ್ಸ್ಗಳಿಗೆ, ಅಂದರೆ ಡಿಗ್ರಿ ಮಾಡಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಒಂದು ಮೂರು ತಿಂಗಳಿಂದ ಎರಡು ತಿಂಗಳಿಂದ ಹಣ ಬಂದಿರಲಿಲ್ಲ ಅಂಥವ್ರಿಗೆ ಒಟ್ಟಿಗೆ ಮೂರು ತಿಂಗಳ ಹಣ ಮೂರು ಮೂರು ಸಾವಿರ ರೀತಿಯಾಗಿ ಒಂಬತ್ತು ಸಾವಿರ ರೂಪಾಯಿ ಹಣ ಜಮಾ ಆಗಿದೆ. ಕೆಲವರಿಗೆ ಎರಡು ಸಾವಿರ ರೂಪಾಯಿ ಸಹ ಹಣ ಜಮಾ ಆಗಿದೆ. ಮತ್ತು ಇನ್ನೊಂದು ಏನು ಅಂದರೆ, ಬರ ಪರಿಹಾರ ಹಣ ಅಂದರೆ ಬೆಳೆ ಪರಿಹಾರ ಹಣ ಕಳೆದ ತಿಂಗಳು ಹೇಳಿದರು, ಕೃಷ್ಣ ಬೈರೇಗೌಡ ಅವರು ಸಹ ಹೇಳಿದರು. ಅದೇ ರೀತಿಯಾಗಿ ಆ ಹಣನೂ ಸಹ ಈ ಹನ್ನೊಂದನೇ ತಾರೀಕಿಂದ ಜಮಾ ಮಾಡ್ತಿದ್ದಾರೆ. ಕೆಲವ್ರಿಗೆ ಎರಡು ಸಾವಿರದ ಎಂಟುನೂರು, ಕೆಲವ್ರಿಗೆ ಮೂರು ಸಾವಿರ ರೂಪಾಯಿ ಸಹ ಈ ರೀತಿಯಾಗಿ ಹಣ ಜಮಾ ಆಗಿದೆ. ಮತ್ತು ನೀವು ಕೇಳಿದ್ರೆ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ ಕೆಲವರಿಗೆ ಜಮಾ ಆಗಿದೆ. ಇನ್ನು ಅದು ಕನ್ಫರ್ಮ್ ಆಗಿ ಎಲ್ಲರಿಗೂ ಜಮಾ ಆಗ್ತಾ ಇದೆಯಾ, ಇನ್ನೂ ರಿಲೀಸ್ ಮಾಡಿದ್ದಾರೆ ಅನ್ನೋದು ಇನ್ನೂ ಸದ್ಯಕ್ಕೆ ಇನ್ನೂ ಇನ್ನೂ ಗೊತ್ತಾಗದೇ ಇರೋ ವಿಷಯ. ಆದರೆ ಸಚಿವೆ ಆದಂಥ ಹೆಬ್ಬಾಳ್ಕರ್ ಅವರು ಹೇಳಿದರು, ಜೂನು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಅವರು ಹೇಳಿದರು, ಈ ಜುಲೈ ತಿಂಗಳು ಬರೋ ಅಷ್ಟರಲ್ಲಿ ನಾವು ಅಂದರೆ ಜೂನ್ ಎಂಡಿಂಗ್ ಅಷ್ಟರಲ್ಲಿ ನಾವೆಲ್ಲ ರಿಲೀಸ್ ಮಾಡ್ತೀವಿ ಹಣನ, ಮತ್ತು ಜುಲೈ ಹದಿನೈದರ ನಂತರ ಹನ್ನೆರಡನೇ ಕಂತಿನ ಹಣ ಸಹ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇನ್ನು ಹನ್ನೊಂದನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ ಅದು. ಆದರೆ ಕೆಲವರು ಹೇಳ್ತಿದ್ದಾರೆ, ಕಮೆಂಟ್ಸಲ್ಲಿ ಹೇಳ್ತಿದ್ದಾರೆ, ಕೆಲವರು ನಮಗೆ ಜಮಾ ಆಗಿದೆ ಅಂತ ಹೇಳ್ತಿದ್ದಾರೆ, ಕೆಲವರು ಜಮಾ ಆಗಿಲ್ಲ ಅಂತಲೂ ಹೇಳ್ತಿದ್ದಾರೆ. ಆದರೆ ಎಷ್ಟು ಜನಕ್ಕೆ ಬಂದಿದೆ ಏನು ಅಂತ ಇನ್ನೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದ್ದರೆ ಖಂಡಿತವಾಗೂ ನೀವು ನಿಮ್ಮ ಒಂದು ಕಮೆಂಟ್ನ ಮೆನ್ಷನ್ ಮಾಡಿ ಕಮೆಂಟ್ನಲ್ಲಿ. ಸೊ ಅದರಿಂದ ಬೇರೆಯವ್ರಿಗೂ ಸಹ ಗೊತ್ತಾಗುತ್ತೆ ಈ ರೀತಿಯಾಗಿ ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಬಟ್ ಕೆಲವು ಬಂದಿರೋ ಮಾಹಿತಿಯಿಂದ ಕೆಲವೊಂದಷ್ಟು ಜನಕ್ಕೆ ಜಮಾ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ, ಬಟ್ ಕೆಲವರು ಆಗಿಲ್ಲ ಅಂತಲೂ ಹೇಳ್ತಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಿ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸಚಿವರಾದ ಹೆಬ್ಬಾಳ್ಕರ್ ಅವರು ಹೇಳಿದ ರೀತಿಯೇ ಹನ್ನೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಎರಡು ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗ್ಬೋದು ಎಲ್ಲರಿಗೂ ಅಂತ ಅನಿಸ್ತಾ ಇದೆ. ನೋಡಬೇಕು. ಈ ರೀತಿಯಾಗಿ ನೀವು ಒಂದು ಕಮೆಂಟ್ ಹಾಕೋದ್ರಿಂದ ಎಲ್ಲರಿಗೂ ಸಹ ಒಂದು ವಿಷಯ ಗೊತ್ತಾಗುತ್ತೆ. ಸೊ ಇದಿಷ್ಟು ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತನ ಕೆಲವರಿಗೆ ಹತ್ತು ಸಾವಿರ ರೂಪಾಯಿ ಹಣ ಬಂದಿದೆ. ಖಂಡಿತವಾಗ್ಲೂ ಇದು ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಎಷ್ಟೋ ಜನ ತುಂಬ ಕಷ್ಟದಲ್ಲಿರ್ತಾರೆ, ಎರಡು ಮೂರು ತಿಂಗಳಿಂದ ವೆಯ್ಟ್ ಮಾಡ್ತಾಯಿದ್ರು. ಮತ್ತು ಇನ್ನೊಂದು ಏನು ಒಂದು ಕನ್ಫರ್ಮೇಷನ್ ಆಗಿದೆ ಅಂದರೆ, ಈ ಒಂದು ಹಣ ಒಂದು ಸ ಜಮಾ ಆಗಿದ ಮೇಲೆ ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ಸ್ಟಾಪ್ ಆಗೋದಿಲ್ಲ ಅನ್ನೋದೊಂದು ಕನ್ಫರ್ಮ್ ಆಗ್ತಾ ಇದೆ. ಯಾಕಂದರೆ ಕೆಲವೊಂದು ವಿರೋಧ ಪಕ್ಷದವರ ಗೊಂದಲ ಆಗಿರ್ಬೋದು, ವಿಪಕ್ಷದವರ ಆರೋಪದ ನಡುವೆ ಇದು ಸ್ಟಾಪೇ ಆಗಿಬಿಡುತ್ತೆ ಅನ್ನೋ ಒಂದು ಗೊಂದಲದಲ್ಲಿ, ಎಲ್ಲರಿಗೂ ಒಂದು ಗೊಂದಲದಲ್ಲಿ ಸಿದ್ದರಾಮಯ್ಯವರು ಸ್ಪಷ್ಟನೆ ಕೊಟ್ಟಿದ್ದರು. ಸಚಿವೆ ಆದಂಥ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ರು, ನಾವು ಹಣ ಹಾಕ್ತೀವಿ ಅಂತ. ಅದೇ ರೀತಿಯಾಗಿ ಒಂದೊಂದೇ ಯೋಜನೆ ಹಣ ಹಾಕ್ತಿದ್ದಾರೆ. gruhalakshmi ಯೋಜನೆ ಹಣ ಬಂದ ಮೇಲೆ ನಮ್ಗೆ ಇನ್ನೂ ಒಂದು ಕನ್ಫರ್ಮ್ ಆಗುತ್ತೆ, ಓಕೆ ಇನ್ನೂ ಇದು ಕಂಟಿನ್ಯೂ ಆಗಿ ಆಗುತ್ತೆ ಅಂತ ಕನ್ಫರ್ಮ್ ಆಗುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಬಿ ಪಿ ಎಲ್ ಕಾರ್ಡು ಜನ ಕಾರ್ಡು ತುಂಬ ಜನದ್ದು ರದ್ದಾಗಿರೋ ಕಾರಣದಿಂದ ಎಷ್ಟೋ ಜನಕ್ಕೂ gruhalakshmi ಹಣ ಬರ್ದೇನ ಇರ್ಬೋದು, ಅದು ಸಹ ಒಂದು ಕಾರಣ ಆಗಿರ್ಬೋದು. ಸೊ ನೀವೆಲ್ಲರೂ ಹೋಗಿ ಯಾಕೆ ಒಂದು gruhalakshmi ಹಣ ಬರ್ತಾ ಇಲ್ಲ ಅನ್ನೋದು ಸೊ ನೀವು ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರೂ ಸಹ ನಿಮಗೆ ಹಣ ಬರೋದಿಲ್ಲ. ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ ಅಂದರೆ ಬಿ ಪಿ ಎಲ್ ಕಾರ್ಡ್ ರದ್ದು ಆಗಿರೋ ಚಾನ್ಸಸ್ ಕಮ್ಮಿ ಇರುತ್ತೆ. ಅನ್ನಭಾಗ್ಯ ಹಣ ನಿಮಗೆ ಬಂದಿಲ್ಲ ಅಂದರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗಿರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹುಷಾರಾಗಿ ನಿಮ್ಮ ಒಂದು ಅನ್ನಭಾಗ್ಯ ಹಣ ಬಂದಿದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಇದಾಗಿತ್ತು ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸೊ ಎಲ್ಲರಿಗೂ ಇನ್ಫಾರ್ಮೇಷನ್ ಸಿಗುತ್ತೆ, ಸೊ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. Thank you for watching.